ಬೋಡಾಯಿನಂಚಿತ್ತಿನ ಧಾರಾಳವಾಯಿನಂಚಿತ್ತಿನ ಹೊರೆ ಕಾಣಿಕೆ ಆ ದೇವರನ ಸಾನ್ನಿಧ್ಯ ತಿಕ್ಕೊಡು. ಅಂಚನೆ ಈ ಪೊರ್ಲು ರೀತಿಡ್ ಈ ಹೊರೆ ಕಾಣಿಕೆ ಆದ್ ಪೋವೊಡು. ಅಂಚನೆ ಬ್ರಹ್ಮಕಲಶಡ್ಲ ದೇವರ ಅನುಗ್ರಹ ಅಂಚನೆ ಸಾನ್ನಿಧ್ಯ ವೃದ್ಧಿ ಆವೊಂದು ದೇವರ ಪ್ರಾರ್ಥನೆ ಮಲ್ತೊಂದು ಸಂಪೂರ್ಣ ಅನುಗ್ರಹ ತಿಕ್ಕುನಂಚಿನ ಪ್ರಾರ್ಥನೆ. ಮನಸ್ಸಂಕಲ್ಪ ಸಿದ್ಧಿರಸ್ತು.
ಸುಮಾರು ಆರುನೂರು ವರ್ಷಗಳ ಹಿಂದೆ ಉದ್ಯಾವರವನ್ನು ಸಾಮಂತ ದೊರೆಗಳಾಗಿ ಆಳುತ್ತಿದ್ದ ಅಳುಪ ರಾಜರಿಂದ ಈ ಬ್ರಹ್ಮಸ್ಥಾನದ ಬ್ರಹ್ಮ ಸಪರಿವಾರ ಬ್ರಹ್ಮದೇವರು ಪೂಜಿಸಲ್ಪಡ್ತಾ ಇದ್ದಾರೆ ಅಂತ ನಮಗೆ ಇತಿಹಾಸದಲ್ಲಿ ತಿಳಿದು ಬರ್ತಾ ಇದೆ. ಈ ಬ್ರಹ್ಮಸ್ಥಾನದ ವಠಾರಕ್ಕೆ ಬಂದ ಯತಿವರೇಣ್ಯರಾದ ಶ್ರೀ ವಾದಿರಾಜ ಸ್ವಾಮಿಗಳು ಇಲ್ಲಿಯ ಜನರ ಕಷ್ಟ ಕಾರ್ಪಣ್ಯಗಳನ್ನು ಕಂಡು ಅವರ ಬಲಗಾಲಿನ ಅಡಿಯಲ್ಲಿದ್ದ ಮಣ್ಣನ್ನು, ಒಂದು ಮುಷ್ಟಿ ಮಣ್ಣನ್ನು ಜನರಿಗೆ ಕೊಟ್ಟಾಗ ಅದು ಮಟ್ಟುಗುಳ್ಳದ ಬೀಜವಾಗಿ ಪರಿವರ್ತನೆ ಆಯಿತು. ಮತ್ತು ಎಡಗಾಲಿನ ಅಡಿಯಲ್ಲಿದ್ದ ಒಂದು ಮುಷ್ಟಿ ಮಣ್ಣನ್ನು ತೆಗೆದು ಜನರಿಗೆ ಕೊಟ್ಟಾಗ ಅದು ಹರಿವೆಯ ಬೀಜವಾಗಿ ಪರಿವರ್ತನೆ ಆಯಿತು. ಆ ಎರಡು ಬೀಜಗಳನ್ನು ಕೊಟ್ಟು ಈ ಬೀಜದಿಂದ ನಿಮ್ಮ ಜನಜೀವನವು, ನಿಮ್ಮ ಜೀವನ ಶೈಲಿಯು ಸುಧಾರಿಸಲಿ ಅಂತ ವಾದಿರಾಜ ಸ್ವಾಮಿಗಳು ಮಟ್ಟುವಿನ ಜನರನ್ನು ಹರಸಿದ್ದಾರಂತೆ. ಇದು ವಾದಿರಾಜ ವಿಜಯದಲ್ಲಿ ನಮಗೆ ತಿಳಿದು ಬರೋ ವಿಷಯ. ಇಂದಿಗೂ ಕೂಡ ಈ ಮಟ್ಟು ಮಟ್ಟುವಿನ ಗುಳ್ಳಕ್ಕೆ ಜಗತ್ಪ್ರಸಿದ್ಧವಾಗಿದೆ. ಇವತ್ತಿಗೂ ಕೂಡ ಪ್ರತಿ ಪರ್ಯಾಯಕ್ಕೂ ಕೂಡ ಮಟ್ಟುವಿನ ಗುಳ್ಳ ಹೋಗಿ ಪರ್ಯಾಯದ ಒಂದು ಹೊರೆ ಕಾಣಿಕೆಯಲ್ಲಿ ತನ್ನದೇ ಆದ ಒಂದು ಪ್ರಸಿದ್ಧಿಯನ್ನು ಇವತ್ತಿಗೂ ಕೂಡ ಉಳಿಸ್ಕೊಂಡಿದೆ. ಮಟ್ಟು ಗ್ರಾಮದ ಅರಬ್ಬಿ ಸಮುದ್ರದ ಕಿನಾರೆಯಲ್ಲಿ ಬ್ರಹ್ಮ ಸಪರಿವಾರ ಬ್ರಹ್ಮದೇವರು, ಮಧ್ಯಭಾಗದಲ್ಲಿ ಮಹಾವಿಷ್ಣು, ಹಾಗೆಯೇ ಪೂರ್ವದ ಆದಿಯಲ್ಲಿ ಮಹಾಲಿಂಗೇಶ್ವರ ದೇವರು, ಹೀಗೆ ಸರಳ ರೇಖೆಯಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಪೂಜೆಗಳು ಅಂತ ಒಂದು ನಿತ್ಯ ಪೂಜೆಗಳು ಅಂತ ಒಂದು ಪದ್ಧತಿಯನ್ನು ನಮ್ಮ ಊರಲ್ಲಿ ಇವತ್ತಿಗೂ ಕಾಣಲಿಕ್ಕೆ ಸಿಗ್ತದೆ. ಬ್ರಹ್ಮಸ್ಥಾನದ ಒಂದು ವೈಶಿಷ್ಟ್ಯವೆಂದರೆ ಮೂರು ವರ್ಗ ಮೂರು ಪ್ರಥಮ ಪ್ರಾಮುಖ್ಯವಾಗಿ ಮೂರು ವರ್ಗಕ್ಕೆ ಸೇರಿದ ಜನಗಳು ಈ ಬ್ರಹ್ಮಸ್ಥಾನದ ಎಲ್ಲ ಚಟುವಟಿಕೆಗಳಲ್ಲೂ ಪಾಲ್ಗೊಳ್ತಾ ಬರ್ತಾ ಇದ್ದಾರೆ. ಮುಖ್ಯವಾಗಿ ಇಲ್ಲಿ ನಡೆಯುವಂಥ ಅಗಿಲು ತಂಬಿಲ, ಗುರಿ ತಂಬಿಲ ಹಾಗೂ ಬ್ರಹ್ಮರ ನೇಮೋತ್ಸವ ಇದು ಇವತ್ತಿಗೂ ತನ್ನ ವೈಶಿಷ್ಟ್ಯತೆಯನ್ನು ಉಳಿಸಿಕೊಂಡಿದೆ.
ಬ್ರಹ್ಮನಿಗೆ ಮತ್ತು ವಿಷ್ಣುವಿಗೆ ಅವಿನಾಭಾವ ಸಂಬಂಧ. ಬ್ರಹ್ಮಸ್ಥಾನದಲ್ಲಿ ನಡೆಯುವಂಥ ಮಾರಿ ಪೂಜೆಯ ಮುದ್ರೆಯ ಮೆರವಣಿಗೆ ಮಹಾವಿಷ್ಣುವಿನ ಸನ್ನಿಧಿಯಿಂದಲೇ ಇವತ್ತಿಗೂ ಹೋಗಬೇಕು. ಹಾಗೆಯೇ ಆ ಮೂಲಕವಾಗಿ ಇವತ್ತಿನ ನಮ್ಮ ನಾಳ್ದು ಏಪ್ರಿಲ್ ಎರಡು ಮೂರು ನಾಲ್ಕಕ್ಕೆ ನಡೆಯುವಂಥ ಬ್ರಹ್ಮಕಲಶದ ಹೊರೆ ಕಾಣಿಕೆಯ ಪ್ರಾರಂಭವನ್ನು ನಾವು ಮಟ್ಟು ವಿಷ್ಣುಮೂರ್ತಿ ದೇವರ ಸನ್ನಿಧಿಯಿಂದಲೇ ಮಾಡ್ತಾ ಇದ್ದೇವೆ.
ಹರಿ ಕುಣಿರ ನಮ್ಮ ಹರಿ ಕುಣಿರ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಬ್ರಹ್ಮಸ್ಥಾನದ ಪುನರ್ ಪ್ರತಿಷ್ಠೆ ಹಾಗೆ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಹೊರೆಕಾಣಿಕೆಯಲ್ಲಿ ಬಹಳಷ್ಟು ಜನರು ಸಹಕಾರವನ್ನು ನೀಡಿ ಮೆರವಣಿಗೆಯಲ್ಲಿ ಬಂದು ಹಸಿರು ಹೊರೆ ಕಾಣಿಕೆಯನ್ನು ಯಶಸ್ವಿಗೊಳಿಸಿದ್ದೀರಿ. ಅದೇ ರೀತಿ ಮೂರನೇ ತಾರೀಕಿನಂದು ಪುನರ್ ಪ್ರತಿಷ್ಠೆ ಹಾಗೂ ನಾಲ್ಕನೇ ತಾರೀಕಿನಂದು ಬ್ರಹ್ಮಕಲಶೋತ್ಸವ ನೆರವೇರಲಿದ್ದು, ಅದರಲ್ಲಿ ಕೂಡ ಬಹಳಷ್ಟು ಜನರು ಭಾಗವಹಿಸಬೇಕಂತೇಳಿ ಕೇಳ್ಕೊಳ್ತಾ, ನಾಲ್ಕು ಐದನೇ ತಾರೀಕು ಹಾಗೂ ಆರನೇ ತಾರೀಕು ಸಭಾ ಕಾರ್ಯ ಕಾರ್ಯಕ್ರಮ ಕೂಡ ನಡೆಯಲಿದ್ದು, ಆ ಕಾರ್ಯಕ್ರಮದಲ್ಲೂ ಕೂಡ ಎಲ್ಲರೂ ಗ್ರಾಮಸ್ಥರು ಹಾಗೆ ಸದ್ಭಕ್ತರು ಭಾಗವಹಿಸಿ ನಮ್ಮ ಜೀರ್ಣೋದ್ಧಾರ ಸಮಿತಿ ಹಾಗೂ ವ್ಯವಸ್ಥಾಪನಾ ಸಮಿತಿಯವರೊಂದಿಗೆ ಸಹಕರಿಸಬೇಕಾಗಿ ಕೇಳ್ಕೊಳ್ತೇನೆ.
ಸಪರಿವಾರ ಬ್ರಹ್ಮಸ್ಥಾನದ ಪುನಃ ಪ್ರತಿಷ್ಠೆ ತಾರೀಕು ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಉಡುಪಿ ಅದಮಾರು ಮಠದ ಯತಿಗಳ ಉಪಸ್ಥಿತಿಯಲ್ಲಿ ಜರುಗಲಿಕ್ಕಿದೆ. ಹಾಗೆಯೇ ಏಪ್ರಿಲ್ ನಾಲ್ಕರಂದು ಬ್ರಹ್ಮಕಲಶೋತ್ಸವ ಉಡುಪಿ ಶ್ರೀ ಸೋದೆ ವಾದಿರಾಜ ಮಠದ ಯತಿಗಳ ಉಪಸ್ಥಿತಿಯಲ್ಲಿ ಹಾಗೂ ಅವರ ಆಶೀರ್ವಚನದೊಂದಿಗೆ ವಿಜೃಂಭಣೆಯಿಂದ ಜರುಗಲಿಕ್ಕಿದೆ. ಊರ ಪರವೂರ ಎಲ್ಲ ಭಕ್ತಾಭಿಮಾನಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಜೀರ್ಣೋದ್ಧಾರ ಸಮಿತಿ ಹಾಗೂ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ನಾವು ನಿಮ್ಮಲ್ಲಿ ಭಿನ್ನವಿಸಿಕೊಳ್ತಾ ಇದ್ದೇವೆ.